ಜಿ ಎಸ್ ಪಾಟೀಲ್ಗೆ ಸಚಿವ ಸ್ಥಾನ ಕೊಡುವಂತೆ ರೋಣದಲ್ಲಿ ಕಾರ್ಯಕರ್ತರ ಬೃಹತ್ ಪ್ರತಿಭಟನೆ.
ನಾವೆಲ್ಲರೂ ಜಿ ಎಸ್ ಪಾಟೀಲ್ ಸಾಹೇಬರಿಗೆ ಸಚಿವ ಸ್ಥಾನ ಕೊಡ್ಬೇಕಂತ ಆಗ್ರಹ ಮಾಡಕತ್ತೀವಿ. ಸಚಿವ ಸ್ಥಾನ ಕೊಟ್ರ ನಮ್ಮ ರೋಣ ತಾಲೂಕು, ನಮ್ಮ ಗದಗ ಜಿಲ್ಲೆ ಇನ್ನೂ ಅಭಿವೃದ್ಧಿ ಆಗ್ತೈತಿ. ಅಭಿವೃದ್ಧಿ
ಪರವಾಗಿ ಸನ್ಮಾನ್ಯ ಜಿ ಎಸ್ ಪಾಟೀಲ್ರು ಈ ಗ್ಯಾರಂಟಿಯಾಗಿ ಮಂತ್ರಿ ಆಗೋದ್ರೊಳಗೆ ಯಾವುದೇ ಸಂದೇಹ ಇಲ್ಲ.
ಗದಗ ಜಿಲ್ಲೆಯ ರೋಣ ಮತಕ್ಷೇತ್ರದ ಶಾಸಕ ಜಿ ಎಸ್ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ಕೊಡಲು ಒತ್ತಾಯಿಸಿ ಇಂದು ಗದಗ ಜಿಲ್ಲೆಯ ರೋಣ ಪಟ್ಟಣದಲ್ಲಿ ಯೂತ್ ಕಾಂಗ್ರೆಸ್ ಕಮಿಟಿ ಹಾಗೂ ಶಾಸಕ ಜಿ ಎಸ್ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಪ್ರತಿಭಟನೆ ಮಾಡಲಾಗಿದೆ. ಪಟ್ಟಣದ ಗಜೇಂದ್ರಗಡ ರಸ್ತೆಯ ಸಿದ್ದಾರೂಢ ಮಠದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಪ್ರಮುಖ ವೇದಿಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾನವ ಸರಪಳಿ ನಿರ್ಮಿಸಿ ನಮ್ಮ ಕ್ಷೇತ್ರದ ಶಾಸಕರು ಆದ ಜಿ ಎಸ್ ಪಾಟೀಲ್ ಅವರು ನಾಲ್ಕು ಬಾರಿ ಶಾಸಕರಾಗಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಸಾವಿರ ಕೆರೆಗಳ ಸರ್ದಾರ ಅಂತ ಅಭಿವೃದ್ಧಿ ಕೆಲಸ ಮಾಡಿ ಬಿರುದು ಕೂಡ ಪಡೆದಿದ್ದಾರೆ. ಈ ರೋಣ ಮತಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕೆಲಸ ಕಾರ್ಯವನ್ನ ಮಾಡಿದ್ದಾರೆ. ಹಿರಿಯ ರಾಜಕಾರಣಿ ಪಟ್ಟಿಯಲ್ಲಿ ಇದ್ರೂ ಕೂಡ ಹೈಕಮಾಂಡ್ ನಮ್ಮ ಜನಪ್ರಿಯ ಶಾಸಕರು ಆದ ಜಿ ಎಸ್ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ಕೊಡದೆ ಇರೋದು ನಮ್ಮ ರೋಣ ಮತಕ್ಷೇತ್ರದ ಜನತೆಗೆ ಬೇಸರ ಉಂಟು ಮಾಡಿದೆ ಎಂದು ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ. ಈ ಬಾರಿ ಸಚಿವ ಸಂಪುಟದಲ್ಲಿ ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ಕೊಡಲೇಬೇಕು ಅಂತ ಪ್ರತಿಭಟನೆಯಲ್ಲಿ ಅನೇಕ ಕಾರ್ಯಕರ್ತರು ಆಗ್ರಹಿಸುವುದರೊಂದಿಗೆ ದೆಹಲಿಯ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪತ್ರದ ಮೂಲಕ ಗದಗ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಶಾಸಕ ಜಿ ಎಸ್ ಪಾಟೀಲ್ ಸಚಿವರಾಗಬೇಕು, ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಪಕ್ಷ ಜಿಲ್ಲೆಯಲ್ಲಿಯೇ ಅತ್ಯಂತ ಬಲಿಷ್ಠವಾಗಿದೆ. ಅವರ ನಾಯಕತ್ವದಲ್ಲಿ ಪಕ್ಷದ ಮುಖಂಡರು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ತಮ್ಮ ಕ್ಷೇತ್ರಕ್ಕೆ ಸೀಮಿತವಾಗದೆ ಇಡೀ ಗದಗ ಜಿಲ್ಲೆಯಲ್ಲಿಯೇ ಪ್ರಭಾವ ಬೀರಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಅತ್ಯಂತ ಹಿರಿಯ ನಾಯಕರಾಗಿದ್ದಾರೆ ಹಾಗೂ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಇವರು ಸಚಿವರಾದರೆ ಜಿಲ್ಲೆಯಲ್ಲಿ ಪಕ್ಷ ಬಲಿಷ್ಠವಾಗಿ ಬೆಳೆಯಲಿದ್ದು, ಆ ನಿಟ್ಟಿನಲ್ಲಿ ಅವರನ್ನ ಸಚಿವರನ್ನಾಗಿ ಸಚಿವ ಸಂಪುಟದಲ್ಲಿ ಗಣನೆಗೆ ತೆಗೆದುಕೊಂಡು ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ಪತ್ರ ಚಳವಳಿ ಮಾಡಿದ್ರು.
ಐತಿ. ನಾವೆಲ್ಲರೂ ಕೂಡ್ಕೊಂಡು ಕೇಳ್ಕೊಂತಾರೆ ಅದು ಒಂದೇ, ನಮ್ಮ ಜಿ ಎಸ್ ಪಾಟೀಲ್ ಸಾಹೇಬರಿಗೆ ಸಚಿವ ಸ್ಥಾನ ಕೊಡಲೇಬೇಕೆಂದು ಹಕ್ಕು ಒತ್ತಾಯ ಮಾಡತ್ತೀವಿ. ಇದು ಇನ್ನು ಪ್ರತಿಭಟನೆ ಅಲ್ಲ, ಇದು ಇನ್ನು ಪ್ರತಿಭಟನೆ ಅಲ್ಲ, ಪ್ರತಿಭಟನೆ ಚಲುವಾಗ ಬ್ಯಾರೆ ಆಕೈತಿ. ಇದು ಇನ್ನು ಹಕ್ಕು ಒತ್ತಾಯ ಮಾಡಕತ್ತೀವಿ. ನಲವತ್ತೈದು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಕೂಡ ಕಪ್ಪು ಚುಕ್ಕಿ ಇಲ್ಲದೆ ಇಷ್ಟು ಚಂದವಾಗಿ ಇಷ್ಟು ಅಭಿವೃದ್ಧಿಗಳನ್ನ ಮಾಡ್ಕೊಂಡು ನಮ್ಮ ಜಿ ಎಸ್ ಪಾಟೀಲ್ ಸಾಹೇಬರು ಬಂದಾರ. ಆದ್ರಿಂದ ನಾವೆಲ್ಲರೂ ಜಿ ಎಸ್ ಪಾಟೀಲ್ ಸಾಹೇಬರಿಗೆ ಸಚಿವ ಸ್ಥಾನ ಕೊಡ್ಬೇಕಂತ ಆಗ್ರಹ ಮಾಡಕತ್ತೀವಿ. ಸಚಿವ ಸ್ಥಾನ ಕೊಟ್ರ ನಮ್ಮ ರೋಣ ತಾಲೂಕು, ನಮ್ಮ ಗದಗ ಜಿಲ್ಲೆ ಇನ್ನೂ ಅಭಿವೃದ್ಧಿ ಆಗ್ತೈತಿ. ಅಭಿವೃದ್ಧಿ ಮಾಡಕ ಜಿ ಎಸ್ ಪಾಟೀಲ್ ಸಾಹೇಬರಿಗೆ ಹೆಚ್ಚಿನ ಬಲ ಸಿಗುತ್ತ. ಆಮೇಲೆ ಇನ್ನೊಂದು ಮಾತು ಇವತ್ತ ಹೇಳಕ್ ಪ್ರಯತ್ನ ಪಡ್ತೀನಿ.
ಇವತ್ತಿನ ಏನ್ ಹಕ್ಕೊತ್ತಾಯ ಐತಿ, ನಾವ್ ಯಾರಿಗೂ ಫೋನ್ ಮಾಡಿ ನೀವು ಬರಬೇಕಂತಂದ್ ಯಾರಿಗೂ ಇದನ್ ಮಾಡಿಲ್ಲ. ಬರೇ ಡೇಟು, ಟೈಮು, ಜಾಗ ಅಷ್ಟೇ ಇದಕ್ಕೆ ಇಷ್ಟು ಮಂದಿ ಬಂದಾರ. ಟೈಮು, ಜಾಗ ಇದಕ್ಕೆ ಇಷ್ಟು ಮಂದಿ ಬಂದಾರ. ನಾವು ಒಂದ್ ವೇಳೆ ಸಂಘಟಿತವಾಗಿ ಎಲ್ಲಾ ತಾಲೂಕಿನಾದ್ಯಂತ ಎಲ್ಲ ಜಿ ಎಸ್ ಪಾಟೀಲ್ ಸಾಹೇಬ್ರ ಅಭಿಮಾನಿಗಳು, ಕಾ- ಕಾಂಗ್ರೆಸ್ ಕಾರ್ಯಕರ್ತರು ಕೂಡಿದ್ರ ಹೋರಾಟ ಬಹಳ ಮುಂದುವರಿತೈತಿ. ಆದ್ರಿಂದ ನಮ್ಮ ಶ್ರೀಯುತ ಆ, ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಜಿ ಎಸ್ ಪಾಟೀಲ್ ಸಾಹೇಬ್ರನ್ನ ಸಚಿವರು ಮಾಡಲೇಬೇಕೆಂದು ನಾ ಮತ್ತೊಮ್ಮೆ ತಮ್ಮೆಲ್ಲರ ಮೂಲಕ ವಿನಂತಿ ಮಾಡ್ಕೊಂತೀನಿ. ಜಿ ಎಸ್ ಪಾಟೀಲ್ ಅವರಿಗೆ.
ನಾವೆಲ್ಲರೂ ಜಂಟಿಯಾಗಿ ಅನೇಕ ಪತ್ರಿಕಾಗೋಷ್ಠಿಗಳನ್ನು ಮಾಡಿ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಸಹ ಎಚ್ಚರಿಕೆಯನ್ನು ಕೊಡೋಣ. ಇವತ್ತು ಮಂತ್ರಿ ಸ್ಥಾನವನ್ನು ಗಿಟ್ಟಿಸಿಕೊಳ್ಳುವಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಆ ಪ್ರಯತ್ನದ ಫಲವಾಗಿ ಸನ್ಮಾನ್ಯ ಜಿ ಎಸ್ ಪಾಟೀಲ್ರು ಈ ಗ್ಯಾರಂಟಿಯಾಗಿ ಮಂತ್ರಿ ಆಗೋದ್ರೊಳಗೆ ಯಾವುದೇ ಸಂದೇಹ ಇಲ್ಲ.
ಇನ್ನು ಪ್ರತಿಭಟನೆ ವೇಳೆ ರೋಣ, ನರೇಗಲ್, ಗಜೇಂದ್ರಗಡ ಭಾಗದ ಸೇರಿ ಇನ್ನೂ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು.